ಫ್ರೆಂಡ್, ಹಬ್ಬಕ್ಕೆ ಅಂತ ಮನೆ ಕ್ಲೀನ್ ಮಾಡಿದ್ದೀವಿ. ಹಾಯ್ ಫ್ರೆಂಡ್, ನಾನು ರೂಪ ಮಾತಾಡ್ತಿರೋದು, ಹಾಸನ್ ರೂಪ. ಮನೆ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ ಫ್ರೆಂಡ್, ಮಹಾಲಯ ಅಮಾವಾಸ್ಯೆಗೆ. ಇವತ್ತು ಹಬ್ಬೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾಳೆ ನಾಳಿದ್ದು ಎಲ್ಲ ಎಲ್ಲ ತಂದುಬಿಟ್ಟು, ಇದು ಐಟಮ್ಸ್ ಎಲ್ಲ ತಂದು ಹಬ್ಬ ಮಾಡಬೇಕು ಫ್ರೆಂಡ್. ನೋಡಿ, ಮನೆಯೆಲ್ಲ ಕ್ಲೀನ್ ಆದರೆ ನೋಡೋಕೆ ಚೆಂದ, ಇಲ್ಲ ಅಂದರೆ ಚೆನ್ನಾಗಿರಲ್ಲ ಯಾವಾಗಲೂ ಅಷ್ಟೆ. ಇದು ಕುಂಕುಮ ಬಾಟ್ಲಿ, ತಾಮ್ರದ ತಪ್ಪಲಿ. ನಮ್ಮ ಮಾವಾರು ಹಿಂದಿನಿಂದಲೂ ಇದನ್ನ ಇಟ್ಕೊಂಡು ಇದರಲ್ಲೇ ಜಾಸ್ತಿ ನೀರು ಕುಡಿಯೋದೆಲ್ಲ ಮಾಡೋದು. ತಾಮ್ರದ ಕಡೆ, ತಾಮ್ರದ ಚೆಂಬು ಕೂಡ ಇದ್ದಾವೆ ಅಲ್ಲಿ. ಅದನ್ನೊಂದು ಇದಕ್ಕೆ ಇಟ್ಟಿದ್ದೀವಿ, ಒಂದು ಚೀಲ ಕಟ್ಟಿ ಇಕ್ಕಿದ್ದೀವಿ ಫ್ರೆಂಡ್. ಇದು ಒಳಗಡೆ ಒಂದು ಅಡುಗೆ ಮಾಡಲಿಕ್ಕೆ ಒಲೆ ಹಾಕ್ಸಿದ್ವಿ. ಒಳಗಡೆ ಆ ಕಡೆ ಎಕ್ಸ್ಟ್ರಾ ಐತೆ ಒಲೆ, ಆದರೂ ಇದು ಖಾರ ರುಬ್ಬಕ್ಕೆ ಕಲ್ಲು. ಇದು ಇದು ಗೊತ್ತಲ್ಲ, ಇದು ಸ್ನಾನದ ಮನೆ. ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇಲ್ಲಿ ವಾಷಿಂಗ್ ಮಿಷಿನ್ ಇಡೋಕ್ಕೆ ಜಾಗ ಇದೆ. ನಾವು ಅಲ್ಲಿದೆಯಲ್ಲ ವಾಷಿಂಗ್ ಮಿಷಿನ್ ಅಂತ ಇದು ಇಟ್ಟಿದ್ವಿ ಅಷ್ಟೇ. ಇದೇ ನಮ್ಮ ಅಡುಗೆ ಮನೆ ಫ್ರೆಂಡ್ಸ್. ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಚೆನ್ನಾಗಿದೆಯಾ ನೋಡಿ. ಇಲ್ಲಿ ಒಂದೆರಡು ದೊಡ್ಡ ದೊಡ್ಡ ಇಲ್ಲೆಲ್ಲ ಫುಲ್ಲು ಮೇಲೆ ದೇವ್ರ ಮನೆ ಮೇಲೆ ಜಾಗ ಐತೆ ಇಟ್ಕೊಳ್ಳೋಕ್ಕೆ. ನಾನು ಇವಾಗ ಹಬ್ಬ ಅಲ್ವಾ ಅಂತ ಇಲ್ಲಿಗೆ ಇಕ್ಕಿದ್ದೀನಿ ಎಲ್ಲನೂ. ಅಂದರೆ ಪೆಟ್ಟಿಗೆಲ್ಲ ಸ್ವಲ್ಪ ಎಲ್ಲ ಇದ್ದಾವೆ ನೋಡಿ. ಗ್ರೈಂಡ್ರು ಹೊಸ್ದಾಗಿ ತಂದೆ ಮೊನ್ನೆ ಹೋದ ವರ್ಷ, ಅದಕ್ಕೆ ಗ್ರೈಂಡರ್ ತೊಳಿಬೇಕು, ಅದಕ್ಕೆ ಇಲ್ಲೇ ಇಕ್ಕಿದ್ದೀವಿ ಫ್ರೆಂಡ್ಸ್. ಇದು ರೂಮು, ಇದೊಂದು ರೂಮು. ಇದು ನಮ್ಮ ಮಾವ ಮಲಗೋದು. ಇದು ನಮ್ಮ ಮಾವ ಮಲಗ್ತಾರೆ. ಚೆನ್ನಾಗಿ ಜೋರಾಗೆ ಮಳೆ ಬರ್ತೈತೆ. ಇದೊಂದು ರೂಮು.
ಇದು ನಮ್ಮ ಯಜಮಾನ್ರು ಇಲ್ಲಿ ಬಟ್ಟೆ ಹೊಲಿತಾರಲ್ಲ, ಇದೆಲ್ಲ ಐರನ್ ಮಾಡಲಿಕ್ಕೆ ಅಂತ ಈ ಥರ ಎಲ್ಲ ಮಾಡಿದ್ದಾರೆ ಫ್ರೆಂಡ್. ಎಲ್ಲ ಸ್ಟೂಲ್ಸ್ ಎಲ್ಲ ಇಡೋವೆಲ್ಲ ತಂದು ಇಲ್ಲಿ ಇಕ್ಕಿದ್ದಾರೆ. ಸ್ಪ್ಯಾನರ್ಗಳು ಇದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಇವಾಗ ಸಿಕ್ಕಿದ್ದಾವೆ ಎಲ್ಲ ವಸ್ತುಗಳು. ಇಲ್ಲಾಂದರೆ ಅವು ಸಿಗಲ್ಲ, ಕಣ್ಣಿಗೆ ಕಾಣಲ್ಲ. ಇದು ಓರ್ಲಾಕ್ ಮಿಷನ್, ಇದು ಹೆಡ್ ಅಲ್ಲಿದೆ, ಕಾಲಿಲ್ಲ ಐತೆ ನಮ್ಮ ಆಯ್ತು ಇದು ಕತೆ. ಇದು ಒಂದು ರೂಮಲ್ಲಿ, ಇದೊಂದು ನೆಕ್ಸ್ಟ್ ಬೇರೆ ರೂಮ್, ಇದೊಂದು ಬೇರೆ ರೂಮ್. ನೋಡಿ, ಮಳೆ ಜೋರಾಗಿ ಬರ್ತೈತೆ. ಎಲ್ಲ ಕಿಟಕಿ ಹಾಕ್ತೀನಿ, ಮತ್ತೆ ಬೇರೆ ಕ್ಲೀನ್ ಮಾಡಿ ಮತ್ತೆ ಯಾರು ಇದು ಮಾಡೋದು, ಗಾಳಿಗೆ ಆಗಲ್ಲ ಎರಡೆರಡು ಸಲ ಕ್ಲೀನ್ ಮಾಡೋದು. ಅದಕ್ಕೆ ಈ ಕೆಲಸ ಮಾಡಬೇಕೀಗ. DJ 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 DJ. ಇದೇ ನಮ್ಮ ದೊಡ್ಡದು, ಚಿಕ್ಕದು ಅನ್ನೋದಕ್ಕಿಂತಲೂ ದೊಡ್ಡದೇ ನಮಗೆ. ಹಾಗಾಗಿ ದೊಡ್ಡ ಮನೆ ಮಾಡಿದ್ವಿ ಫ್ರೆಂಡ್. ಈಗ ಕಷ್ಟದಲ್ಲಿ ಒಂದು ಮನೆ ಮಾಡಿದ್ದೀವಿ ಫ್ರೆಂಡ್. ಹಾಗಾಗಿ ಜೋರಾಗಿ ಮಳೆ ಬರ್ತೈತೆ. ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಒಳಗಡೆ ಹೊರಗಡೆ ನೋಡಿ ಎಲ್ಲಿ ಜೋರಾಗಿ ಮಳೆ ಬರ್ತೈತೆ, ಬಂದೇ ಬಿಡ್ತು. ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಮಳೆ. ನೋಡಿ, ಮಳೆ ಬಂದರೆ ಎಷ್ಟು ನೀಟ್ ಮಾಡಿದರೂ ಏನು ಅನ್ಸಲ್ಲ. ಜಾಸ್ತಿ ನೀಟ್ ಮಾಡೋದೈತೆ ಕೆಲಸಗಳಿದ್ದಾವೆ. ಇನ್ನು ಕಿಟಕಿ ಎಲ್ಲ ಒರೆಸಿಲ್ಲ, ಬಾಗಿಲೆಲ್ಲ ಒರೆಸಿಲ್ಲ, ಇನ್ನು ಕಷ್ಟ, ಇನ್ನು ಇದಾವೆ ಕೆಲಸಗಳು. ಸ್ವಲ್ಪ ಮಾತ್ರ ಇನ್ನು ತಂದಿದ್ವಿ ಅಷ್ಟೇ. ಎಲ್ಲ ಇನ್ನು ತೆಗೆದಿಡ್ಬೇಕು, ಫೋಟೋ ತೆಗೆದಿಡ್ಬೇಕು. ಯಾಕೆ ಬಿಟ್ಟಿದೆ ಅನ್ನೋದು ಗೊತ್ತಾಗ್ತಿಲ್ಲ. ತುಂಬ ಹತ್ತುತ್ತೆ ಇದು, ಚೆನ್ನಾಗಿದೆ ಪೆನ್, ಈ ಪೆನ್ ಚೆನ್ನಾಗೈತೆ.